ತಗೊಂಡು ನಾಲ್ಕು ತಿಂಗಳಾಗಿದೆ. ನಾವು ಕೃಷಿಯಲ್ಲಿ ಬೆಳೆದಿದ್ದ ದುಡ್ಡಲ್ಲೇ ನಾವು ಇದನ್ನು ಖರೀದಿ ಮಾಡಿರೋದು. ನಾವು ಅಫ್ಷಿಯಲ್ಕಿನ್ನ ಏನು ಕಡಿಮೆ ಇಲ್ಲ. ನಾವು ರೈತರು ಎಲ್ಲದರಲ್ಲೂ ಓಡಾಡ್ಬೋದು, ಎಲ್ಲ ಗಾಡಿನೂ ಕಾರನ್ನು ತರ್ಬೋದು ಸರ್. ಲಾಸ್ ಆಗಲ್ಲ, ಬೆನಿಫಿಟ್ ತುಂಬಾ ಇದೆ. ಈಗ ಸರ್ ಇದರಲ್ಲಿ ನಾವು ರೇಷ್ಮೆಯಲ್ಲಿ ಇದರಲ್ಲಿ ಕುರಿ ಮೇಯಿಸ್ಬೋದು, ಹಸು ಮೇಯಿಸ್ಬೋದು, ಹಾಲು ಕೊಡುತ್ತೆ, ಮತ್ತು ಇದರಲ್ಲಿ ಲಾಭ ಬರುತ್ತೆ. ಲಾಭ ಅಂತೂ ಖಂಡಿತವಾಗಿ ಇದೆ. ಆದರೆ ಮೊಟ್ಟೆ ಅವರು ರೇಷ್ಮೆ ಹುಳ ಮೊಟ್ಟೆ ಕೊಡ್ತಾರೆ ನೋಡಿ, ಅವರೊಂದು ಪರ್ಫೆಕ್ಟ್ ಲಾಟ್ ಹಾಕ್ಬಿಟ್ರೆ ಯಾವುದೇ ಕಾರಣಕ್ಕೂ ಬೆಳೆ ಫೈಲ್ಯೂರ್ ಆಗಲ್ಲ ಸರ್. ಆಗ ಅವರು ಲಾಟ್ ಚೆನ್ನಾಗಿರೋದು ಯಾವಾಗ ಪಕ್ಕ ಕೊಡ್ತಾ ಇರ್ತಾರೋ ಇಲ್ಲಿ ಬೆಳೆನೂ ಹಂಗೆ ಆಗ್ತಾ ಇರ್ತೈತೆ.
ಈಗ ಚಂದಂಕಿ ನಿಮ್ಮ ಹತ್ರ ಇರುತ್ತೆ, ಎಲ್ಲ ರೈತ ಹತ್ರನೂ ಇರಲ್ಲ.
ಹಾಂ, ಗೋಡನ್ ಸರ್.
ಇಲ್ಲ, ಒಬ್ಬರು ಬಾಡಿಗೆಗೆ ತಗೊಳ್ತೀವಿ ಸರ್.
ಊರಿಗೆ ಒಂದು ಒಂದು ಮೂರು ಎರಡು ಹಿಂಗೆ ಬಾಡಿಗೆ ಚಂಗ್ರಂಕಿಗಳು ಚಂಗ್ರಂಕಿ ಬಂದು ಈಗ ಒಂದು ಹದಿನೈದು ಹದಿನೆಂಟು ರೂಪಾಯಿ ಚಂಗ್ರಂಕಿಗೆ ಇರುತ್ತೆ ಅದು ಬಾಡಿಗೆ.
ಚಂದ್ರಂಕಿ ಬಾಡಿಗೆ, ನಾವು ಎಷ್ಟು ಚಂದ್ರಂಕಿ ಹಾಕಿದ್ವಿ ಅಷ್ಟು ಚಂದ್ರಂಕಿ ಬಾಡಿಗೆ.
ಅದು ಗೋಡಲ್ಲಿ ಶೆಡ್ಡಲ್ಲಿ ಎಲ್ಲ ಕ್ಲೀನಾಗಿ ಲೈಟು ಎಲ್ಲ ಬಿಟ್ಟಿರ್ತಾರೆ, ಕ್ಲೀನಾಗಿ ಅಲ್ಲಿ ನೀಟಾಗಿರ್ತದೆ. ಅಲ್ಲೇ ಒದ್ರೋದು, ಅಲ್ಲೇ ಕಟ್ಬಿಡೋದು
ಶೆಡ್ ಬಾಡಿಗೆ ಸಪ್ರೇಟು, ಇದು ಸಪ್ರೇಟಾ?
ಇಲ್ಲ, ಚಂದ್ರಂಕಿ ಶೆಡ್ಡು ಎಲ್ಲ ಸೇರಿ
ಎಲ್ಲ ಸೇರಿ ಸರ್.
ಚಂದ್ರಂಗಿ
ಎಲ್ಲ ಸೇರಿ ಚಂದಂಕಿ ಲೆಕ್ಕ.
ಚಂದ್ರಂಕಿ.
ಹ್ಞೂ, ಚಂಗ್ರಂಕಿ ಲೆಕ್ಕ
ಅತಿ ಕಡಿಮೆ ಅಂತ ನಿಂತ ಹೋಗಿದ್ದು ಎಷ್ಟು ರೂಪಾಯಿಗೆ?
ನೂರೈವತ್ತು ನೂರ
ನೂರೈವತ್ತು ಇನ್ನೂರು ರೂಪಾಯಿ ಸರ್.
ಹೈಯೆಸ್ಟ್
ಹೈಯೆಸ್ಟ್ ಅಂದರೆ ಏಯ್ಟ್ ಹಂಡ್ರೆಡ್ ಗಂಟೆ ಹೋಗುತ್ತೆ ಸರ್.
ಯಾವ ಮಂತಲ್ಲಿ ಹೋಗಿತ್ತು ಈ ವರ್ಷನಾ?
ಲಾಸ್ಟ್ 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 ಇಯರ್ ನವೆಂಬರಲ್ಲಿ, ಡಿಸೆಂಬರ್, ಅಕ್ಟೋಬರ್.
ಏ ಲಾಸ್ಟ್ ನವಂಬರ್ ಆಗಲ್ಲ, ಕೊರೋನಾಕ್ಕೆ ಮುಂಚೆ ಹೋಗಿದ್ದೀವಿ ನಾವು,
ಇಲ್ಲ,
ಕೊರೋನಾಕ್ಕೆ ಮುಂಚೆ
ಮುಂಚೆ.
ಕೊರೋನಾ ಆದ್ಮೇಲೆ ಹೋಗಿತ್ತಣ್ಣ. ನವೆಂಬರ್ ಅಕ್ಟೋಬರ್ ಎಲ್ಲ ಆಗಿತ್ತು.
ಹಾಂ ಆಗಿತ್ತು ಆಗಿತ್ತು ಕೊರೋನಾ ಆದಮೇಲೆ ಆಗಿತ್ತು.
ನಾನು ಒಂದು ಲಾಟ್ ಎರಡು ಲಾಟ್ ಸುಮ್ಮನೆ ಹಂಗೆ ಹೋಯ್ತು, ಒಂದೆರಡು ಒಂದು ವಾರ ಅಷ್ಟೇ.
ಅಕ್ಟೋಬರ್ ಅಲ್ಲೆಲ್ಲ ತೂಕ ಹಾಕಿದ್ವಿ. ಎಂಟ್ನೂರ ನಲವತ್ತು ರೂಪಾಯಿ, ಏಳ್ನೂರು ಆರ್ನೂರು ಎಲ್ಲ ತೂಕ ಹಾಕಿದ್ವಿ.
ಹ್ಞೂ
ನಾನು ಏಳ್ನೂರ ಎಪ್ಪತ್ತು ರೂಪಾಯಿ ಕೊಟ್ಟಿದ್ನಿ.
ಕೊಟ್ಟಿದ್ದೀವಿ ನಾವು.
Two thousand twenty one twenty two
ಕೊಟ್ಟಿರೋದು ಹೇಳ, ಬೇರೆಯವ್ರದ್ದು ಬೇಡ.
ಹಾಂ,
ಹ್ಞೂ, ಹೈಯೆಸ್ಟ್ ಅಂದರೆ ಏಳ್ನೂರ ನಲ್ವತ್ತು ಎಂಟುನೂರು ರೂಪಾಯಿವರೆಗೂ ಹೋಗಿದೆ.
ಎಂಟುನೂರು
ಎಂಟ್ನೂರು ರೂಪಾಯಿ ಹೈಯೆಸ್ಟ್.
ಆಯ್ತು ಸರ್.
ರೂಪಾಯಿವರೆಗೂ ಹೋಗಿದೆ.
ಕಡಿಮೆ ಅಂದರೆ ನೂರೈವತ್ತು, ನೂರು
ಹಾಂ, ಎಪ್ಪತ್ತು ರೂಪಾಯಿಗೆ ಹೋಗಿದೆ ಸರ್.
ಎಪ್ಪತ್ತು ರೂಪಾಯಿ
ಎಪ್ಪತ್ತು ರೂಪಾಯಿಗಂಡು ಹೋಗಿದೆ, ಖಾಲಿ ಎಪ್ಪತ್ತು.
ಎಪ್ಪತ್ತು ರೂಪಾಯಿಗೆ ಹೋಗಿ ಕೊರೋನಾ
ಕೊರೋನಾ ಟೈಮಲ್ಲಿ.
ಇಲ್ಲ, ಕೊರೋನಾ ಟೈಮಲ್ಲಿ ಒಂದು ನೂರೈವತ್ತು ಇನ್ನೂರು
ಆವಾಗ ಅದಕ್ಕೆ ಮುಂಚೆ ಒಂದು ಎಪ್ಪತ್ತು ರೂಪಾಯಿ ಇತ್ತು
ಆದ್ಮೇಲೆ ರೇಟ್
ಅದಕ್ಕೆ ಮುಂಚೆ.
ಅದಕ್ಕೆ ಯಾವ ಒಂದು ಸೀಸನ್ನಲ್ಲಿ.
ಈ ವರ್ಷದ ಆ್ಯಾವ್ರೇಜ್ ತೊಗೊಂಡ್ರೆ ಒಂದು ವರ್ಷದಲ್ಲಿ ಒಂದು ನಾನ್ನೂರೈವತ್ತು ರೂಪಾಯಿ ಅದು.
ಹಾಂ
ಇಲ್ಲ ಸರ್, ಈ ಸತಿ ಇಲ್ಲ ಅವರೇಜು.
ಹಾಂ ಇದೆ ಸರ್.
ಈ ಕಡೆ ಆವರೇಜ್
ಈ ಸತಿ ಇಲ್ಲ
ಆವ್ರೇಜ್ ಅಂದರೆ ಈಗ ಮೊನ್ನೆ ಒಂದು ಟೈಮ್ ಏನಾಯಿತು, ಮುನ್ನೂರ ಮುನ್ನೂರು ಮುನ್ನೂರೈವತ್ತಕ್ಕೂ ಬಂದಿತ್ತು ಸರ್.
ಹೇಳಕ್ಕೆ ಆಗ್ತಾ ಇಲ್ಲ ಸರ್. ಮುನ್ನೂರಕ್ಕೂ ಇದೆ.
ಹಾಂ,
ಮತ್ತು ತಿರ್ಗಿ ನಾನ್ನೂರು ಐನೂರು ಗಂಟೆ ಹೋಯಿತು. ತಿರ್ಗಾ ಐನೂರ ಐವತ್ತಕ್ಕೂ ವೇರಿಯೇಷನ್ ಆಗೈತೆ. ಯಾವಾಗ ಏಳ್ನೂರ ಐವತ್ತು ಅವಾಗಿತ್ತೆ, ಅಲ್ಲಿಂದ ಆಚೆ
ನಮ್ಗೆ ಈ ಸತಿ ಅವರೇಜ್ ಮಾಡೋದಕ್ಕೆ ಆಗ್ತಾ ಇಲ್ಲ ಸರ್.
ನಾನ್ನೂರು ರೂಪಾಯಿ
ನಾನ್ನೂರು ರೂಪಾಯಿ ಅವರೇಜ್ ಆಗ್ತಾ ಇಲ್ಲ
ಆಗ್ತಾಯಿಲ್ಲ.
ಮೊನ್ನೆ ಮುನ್ನೂರು ಹೋಗಿತ್ತು, ಏನೋ ತಿಂಗ್ಳಕ್ಕೆ ಒಳಗಡೆ.
ಓಕೆ,
ಈ ಸತಿ. ಅವರೇಜ್ ಅಂದರೆ ಈ ವರ್ಷದ ಅವರೇಜು ಅಂದರೆ ಮುನ್ನೂರೈವತ್ತು ಇಟ್ಕೊಬೋದು ಸರ್.
ಯಾವ ಸೀಸನಲ್ಲಿ ಹೈಯೆಸ್ಟ್ ಹೋಗಿದೆ ಸರ್?
ಸರ್ ಸೀಸನ್ ಅಂದರೆ ಮಾರ್ಚು ಏಪ್ರಿಲ್ಲು.
ಏಪ್ರಿಲ್
ಅಂದರೆ ಬೇಸಿಗೆಗೆಲ್ಲ
ಬೆಳೆ ಅದು ಯಾಕೆ ಹೋಗುತ್ತೆ ಅಂದರೆ ಬೆಳೆಗಳು ಆ ಟೈಮಲ್ಲಿ
ಮಾರ್ಚ್ ಏಪ್ರಿಲಲ್ಲಿ ಸೊ ಬರೋ ಸಪ್ಪೆ ಹಾಲು.
ಹಾಲು ಅದು ಯಾವಾಗ ಕಡಿಮೆ ಆಗುತ್ತೋ ಗೂಡು ಅಲ್ಲಿ ಕಡಿಮೆ ಆಗುತ್ತೆ ಮಾರ್ಕೆಟಲ್ಲಿ.
ಬಿಸಿಗೆ
ಗೂಡು ಕಡಿಮೆ ಆದಾಗ ಅಲ್ಲಿ ರೇಟ್ ಎಕ್ಕುತ್ತೆ. ಹ್ಞೂ,
ಮಾರ್ಕೆಟಲ್ಲಿ ಯಾವಾಗ ಗೂಡು ಕಡಿಮೆ ಬರ್ತದೋ ಅವಾಗ ರೇಟ್ ಜಾಸ್ತಿ
ಅವಾಗ ರೇಟ್
ಹಾಂ ರೈಟ್
ಆಗುತ್ತೆ.
ರೇಟ್ ಜಾಸ್ತಿ ಆಗ್ತೈತೆ.
ಆ ಟೈಮಲ್ಲಿ ಕಡಿಮೆ ಬರುತ್ತೆ.
ಹೌದು. ಹ್ಞೂ
ಓಕೆ, ಈ ಎರಡೇನಾ ಮಾರ್ಕೆಟ್ ಇರೋದು ಈಗ?
ಸರ್. ಈ
ಸರ್, ನಮ್ಮ ಚ ಚಿಕ್ಕಬಳ್ಳಾಪುರ ಐತೆ.
ಇಲ್ಲ ಸರ್, ಶಿಡ್ಲಘಟ್ಟ ಐತೆ, ಚಿಕ್ಕಬಳ್ಳಾಪುರನೂ ಇದೆ.
ಅಂದರೆ ರೇಷ್ಮೆ ನಗರಿ ಹೈಯೆಸ್ಟ್ ದೊಡ್ಡ ಮಾರ್ಕೆಟ್ ಅಂದರೆ ಇಡೀ ಹೆಸರು ಮಾಡಿರೋದಂದರೆ ಶಿಡ್ಲಘಟ್ಟ.
ಶಿಳ್ಳಿಗ ಮುಂಚೆ ರಾಮನಗರ ಇತ್ತು, ಈಗ ಶಿಳ್ಳಿಗ
ಇವಾಗ ಶಿಡ್ಲಘಟ್ಟ
ಮುಂಚೆ ರಾಮನಗರ ಇತ್ತು, ಈಗ ಶಿಡ್ಲಘಟ್ಟ.
ಇಲ್ಲ. ಈಗ ಮುಂದೆ ಹೊರ ವಿಜಯಪುರದಲ್ಲಿದೆ ಮಾರ್ಕೆಟು, ಆಮೇಲೆ ಅದು
ಸರ್, ನಿಯರ್ ಬೈ ಟೌನ್
ಅವೆಲ್ಲ
ಎಚ್ ಕ್ರಾಸ್ ಇದೆ
ಎಲ್ಲ ಇದೆ.
ಚಿಕ್ಕ ಚಿಕ್ಕವು ಸರ್, ಚಿಕ್ಕಬಳ್ಳಾಪುರ ಮತ್ತು ಅವೆಲ್ಲ ಚಿಕ್ಕ ಚಿಕ್ಕವು.
ಹೌದಾ?
ಶಿಡ್ಲಘಟ್ಟ. ಈಗ
ಶಿಡ್ಲಘಟ್ಟ ದೊಡ್ಡ.
ಹೈಯೆಸ್ಟ್
ಅಂತರ್ರಾಜ್ಯದಿಂದ ಆಂಧ್ರದಿಂದ ಸಹ ನಮ್ಮ ಗೂಡು ತಗೊಂಬರ್ತಾರೆ.
ಆಂಧ್ರದಿಂದನೂ ತಗೊಂಬಂದು ಇಲ್ಲಿ ಚಿಡ್ಲಘಟ್ಟದಲ್ಲಿ ಮಾಡ್ತಾರೆ.
ಮೇನ್ ನಮಗೆ ಇವಾಗ ಸಮಸ್ಯೆ ಇನ್ನೊಂದೇನಾಗಿರೋದಂದ್ರೆ ಆಂಧ್ರ ಗೂಡು ಬರ್ತಾ ಇದೆ.
ಆಂಧ್ರ ಗೋಡ್ ಬರ್ತಾ ಇದೆ.
ಹಾಂ,
ಆಂಧ್ರ ಗೂಡು ಯಾವಾಗ ಬರ್ತಾಯಿತೋ ಗೂಡು ಇಲ್ಲಿ ಜಾಸ್ತಿ ಆಯಿತು, ಆಗ ರೇಟನ್ನು ಸ್ವಲ್ಪ ಕಡಿಮೆ ಆಯಿತು.
ಅವ್ರಿಗೆ ತ್ರೀ ಹಂಡ್ರೆಡ್ ಹೋದ್ರು ಸಾಕು ಸರ್ ಅವ್ರಿಗೆ.
ಅವ್ರದ್ದು ಯಾವ ಥರ ಅಂದ್ರೆ
ಅವರು ಅವರು ಇದರಲ್ಲಿ ಅಲ್ಲೇ ಮಾರ್ಕೆಟ್ ಹಾಕಿ ಅಲ್ಲೇ ಮಾರಿದ್ದಿದ್ರೆ ನಮ್ಗಿನ್ನೂ ಒಂದು ನೂರು ರೂಪಾಯಿ ಜಾಸ್ತಿ ಆಗ್ತಾಯಿತ್ತು ಇಲ್ಲಿ.
ನಮಗೆ
ಆಂಧ್ರದಲ್ಲಿ ಇದಕ್ಕೆ ಮಾರ್ಕೆಟ್ ಇಲ್ಲ.
ಇದೆ, ಅಲ್ಲಿ ಬೆಳೆ ಬೆಲೆ
ಇದೆ.
ಇದೆ ಸರ್, ಅವರು ಅಲ್ಲಿ ಮಾರ್ತಾ ಇಲ್ಲ, ಯಾಕಂದರೆ ರೀಲರ್ಸ್ ಕಡಿಮೆ.
ಕಡಿಮೆ ಇದೆ, ರೈಲರ್ಸ್ ಕಡಿಮೆ.
ಹ್ಞೂ ಹ್ಞೂ
ಮತ್ತು ಅಲ್ಲಿ ರೀಲರ್ಸ್ ಯಾವಾಗ ಕಡಿಮೆ ಆದರೂ ಅವ್ರಲ್ಲಿ ರೇಟ್ ಹೋಗೋದು ಕಡಿಮೆ. ಒಂದು ಕಡಿಮೆ ರೇಟ್ಗೆ ಯಾವಾಗ ಹೋಗುತ್ತೋ ಅವ್ರೇನು ಮಾಡ್ತಾರೆ, ಅಲ್ಲಿಂದ ಇಲ್ಲಿಗೆ ತಗೊಂಬಂದು ಹಾಕ್ತಾರೆ. ಇಲ್ಲಿ ತಗೊಂಬಂದು ಹಾಕಿದಾಗ ಗೂಡು ಜಾಸ್ತಿ ಆಗ್ತೈತೆ. ಗೂಡು ಜಾಸ್ತಿ ಆದಾಗ ನಮ್ಮ ಗೂಡ್ಕನು ಬೆಲೆ ಕಡಿಮೆ ಆಗ್ತೈತೆ. ಗೂಡು ಜಾಸ್ತಿ ಯಾವಾಗ ಆಯಿತೋ ಗೂಡು ಬೆಲೆ ಕಡಿಮೆ ಆಯಿತು.
ಇದೊಂದು ಮಾರ್ಕೆಟ್ಗೆ ಬೆಂಗಳೂರು ಸುತ್ತಮುತ್ತ ಎಲ್ಲ ಕಡೆಯಿಂದನೂ ಇರುತ್ತೆ.
ಹೌದು ಸರ್, ಕೋಲಾರದಿಂದ ಬರ್ತಾ ಇದೆ, ಮತ್ತು ಆಂಧ್ರದಿಂದ ಬರ್ತಾ ಇದೆ, ಬೆಂಗಳೂರು ರೂರಲ್ಲಿಂದ ಬ ಈಗ ಫಿಫ್ಟಿ
ಕೋಲಾರದಿಂದ, ಆಂಧ್ರದಿಂದ, ಆಂಧ್ರ ಜಾಸ್ತಿ ಬರ್ತೈತೆ ಸರ್ ಈಗ.
ಮಧುಗಿರಿ ಮಧುಗಿರಿ ಗೌರಿಬಿದ್ನೂರು ಆಲ್ ರೌಂಡ್ ಎಲ್ಲ ಬರ್ತದೆ.
ಆ ರಾಣಿಬೆನ್ನೂರು ಎಲ್ಲ
ಫಿಫ್ಟಿ ನಮಗೆ ನಮಗೆ ಇವಾಗ ನೂರು ಲಾಟ್ ಮಾರ್ಕೆಟಲ್ಲಿ ಬಂದಿದೆ ಅಂದರೆ ಮೂವತ್ತು ಲಾಟು ಆಂಧ್ರ ಗೂಡಿದೆ.
ಹ್ಞೂ ಮೂವತ್ತಾರು.
ನಮ್ಮ ಮೂವತ್ತು ಲಾಟ್
ಬರೀ ನಮ್ಮ ಆಂಧ್ರವರ್ದು ಅಲ್ಲೇ ಹಾಕಂಗೆ ಮಾಡಿಬಿಟ್ಟು ಬರೀ ನಮ್ಮ ಈ ಕಡೆ ವರ್ದೆ ಹಾಕಿದ್ರೆ ಇನ್ನೂ ಒಂದು ಕೆ ಜಿ ಮೇಲೆ ಒಂದು ನೂರು ರೂಪಾಯಿ ಜಾಸ್ತಿ ಆಗುತ್ತೆ ಸರ್.
ಜಾಸ್ತಿ ಆಗುತ್ತೆ ಅವರಿಗೆ.
ಐನೂರು ರೂಪಾಯಿ ಇರೋದು ಆರುನೂರು ರೂಪಾಯಿ ಆಗುತ್ತೆ ಸರ್.
ಅಂದರೆ ಅವ್ರದ್ದು ಗೂಡು ಬೇರೆ ಥರ ಇರ್ತಾವ ಅಥವಾ ಸೇಮ್?
ಇಲ್ಲ, ಸೇಮ್ ಗೋಡೆ ಗೂಡ್ ಕ್ವಾಲಿಟಿ, ನಮ್ಮ ಕ್ವಾಲಿಟಿ ಇಲ್ಲ ಅವ್ರದ್ದು.
ಅಂದರೆ ನಮ್ಮ ಕ್ವಾಲಿಟಿ ಬರಲ್ಲ ಸರ್, ಯಾಕಂದರೆ ಅವ್ರದ್ದು ಮರಳು ಭೂಮಿ ಒಂಥರ ಸಪ್ಪಿಡ್ ಭೂಮಿಗಳು ಅವ್ರ ಕಡೆ ಇರೋದು. ಮತ್ತು ನಮ್ಮದು ಕೆಂಪು ಮಣ್ಣು, ರೇಷ್ಮೆ ಸೊಪ್ಪು ಹಂಗೆ ಬರುತ್ತೆ, ಮತ್ತು ಉಳುಕನು ಅದು ಹಂಗಿರುತ್ತೆ, ಗೂಡು ಹಂಗೆ ಗಟ್ಟಿಯಾಗಿ ಚೆನ್ನಾಗಿ ಕಟ್ಟುತ್ತೆ, ಕಲರ್ ಚೆನ್ನಾಗಿ ಬರುತ್ತೆ. ನಾವು ಗೂಡು ಅವ್ರ ಕಡೆದು ವೈಟ್ ಒಂಥರ ವೈಟ್ ಕಲರ್ ಬರುತ್ತೆ,
ನೋಡಿ ಸರ್, ಈ ಈ ಥಿಕ್ನೆಸ್ಸು ಸೊಪ್ಪು ಬೇರೆ ಕಡೆ ಬರೋದಿಲ್ಲ. ಈ ನಮ್ಮ ಕೆಂಪು ಕಲ್ಲು ಮಿಶ್ರ ಐತಲ್ಲ, ಈ ಥಿಕ್ನೆಸ್ಸು ಎಲೆ, ಈ ಥಿಕ್ನೆಸ್ ಸೊಪ್ಪು ಬರೋದಿಲ್ಲ,
ಬರಲ್ಲ.
ಹ್ಞೂ ಹ್ಞೂ
ಎಲ್ಲ ಪೇಪರ್ ಇದ್ದಂಗೆ ಇರುತ್ತೆ ಆ ಕಡೆ ಎಲ್ಲ.
ಆ ಕಡೆ ಎಲ್ಲ ಪೇಪರ್ ಇದ್ದಂಗೆ ಇರುತ್ತೆ, ಇದು ಮಂದಗ ಒಳ್ಳೆ ಚೆನ್ನಾಗಿ ಇದಿರುತ್ತೆ,
ಇದಿರುತ್ತೆ. ಇದರಲ್ಲಿ ಈ ಈ ಸೊ ಈ ಹುಳು ತಿಂದರೆ ಸೊಪ್ಪು ಗುಡ್ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ, ಮತ್ತು ಇಳುವರಿ ಚೆನ್ನಾಗಿ. ಈ ಸಾಹೇಬ್ರು ತಗೊಂಡೋಗಿರ್ತಾರಲ್ಲ, ಈಗ ಆರು ಕೆ ಜಿಗೇನೋ ಒಂದು ಕೆ ಜಿ ರೇಷ್ಮೆ ಅಂತೆ ಅವರು. ನಮ್ಮ ಗೂಡಲ್ಲಿ ಇಳುವರಿ ಜಾಸ್ತಿ ಬರುತ್ತೆ.
ಹ್ಞೂ ಹ್ಞೂ
ನಮ್ದು ಆರು ಕೆ ಜಿ ಹಾಕಿದರೆ ಅವ್ರದ್ದು ಒಂದು ಕೆ ಜಿ ರೇಷ್ಮೆ ಬರುತ್ತೆ.
ಬರುತ್ತೆ.
ಅವ್ರದ್ದು ಅಲ್ಲಿಗೆ ಹತ್ತು ಕೆ ಜಿ.
ಅವ್ರದ್ದು ಎಂಟು ಕೆ ಜಿ ಹಾಕ್ಬೇಕತ್ತೈತೆ, ಹಾಕ್ಬೇಕು
ಅವ್ರದ್ದು ಹತ್ತು ಕೆ ಜಿ ಹಾಕ್ಬೇಕು, ಎಂಟರಿಂದ ಹತ್ತು ಕೆ ಜಿ ಹಾಕ್ಬೇಕು ಆಂಧ್ರದು.
ಹ್ಞೂ ಹ್ಞೂ ಹ್ಞೂ
ಹಂಗೆ.
ಹಾಂ ಸರ್, ಹಾಂ,
ಮೇಯ್ನು ಸೊಪ್ಪು ಕ್ವಾಲಿಟಿ ಯಾವ ಥರ ಇರ್ತದೋ
ಆ ಥರ ಭೂಮಿ ಮ್ಯಾಗ ಡಿಪೆಂಡ್ ಸರ್.
ಇವಾಗ ಫುಡ್ ಫುಡ್ ಹೆಂಗ್ ತಿಂದ್ರೆ ಹಂಗಿರ್ತದೆ ಬಾಡಿ.
ಭೂಮಿ
ನಮ್ಮ ನೀರು ಬೇರೆ ಸಿಹಿ ಇರ್ತೈತೆ, ಆ ಕಡೆ ನೀರು ಸೊಳ್ಳು ನೀರು ಸಪ್ಪಡೆ, ಆ ಕಡೆ ಅಷ್ಟೊಂದು ಕ್ವಾಲಿಟಿ ಬರಲ್ಲ ಸರ್. ರೀಲರ್ಸ್ಗೂ ಆ ಕಡೆ ಗೂಡಲ್ಲಿ ಸ್ವಲ್ಪ ಏನು ಸಿಗಲ್ಲ, ಮತ್ತು ರೇಟ್ ಕಡಿಮೆ ಅಂತ ತಗೊಂತಾರೆ.
ಅವರಿಂದ ನಮಗೂ ಕಡಿಮೆ ಆಗುತ್ತಲ್ಲ ಸರ್.
ಅವ್ರೇನು ಮಾಡ್ತಾರೆ ಅಂದರೆ ಅವ್ರು ಮಿಕ್ಸ್ ಮಾಡಿಬಿಟ್ಟು ರೇಷ್ಮೆ
ಈ ಗೂಡು ಆ ಗೂಡು ಮಿಕ್ಸ್ ಮಾಡಿ ಅವರು ರೇಷ್ಮೆ ತೆಗೆಯೋದು.
ಓ,
ತೆಗೆದು ಬಿಡ್ತಾರೆ.
ಹಾಂ, ಹಂಗೆ ರೇಷ್ಮೆ ತೆಗೆಯೋದು,
ಈಗ ನಮ್ಮದು ನೂರು ಕೆ ಜಿ ತಗೊಂತಾರೆ, ಅವ್ರದ್ದೊಂದು ಐವತ್ತು ಕೆ ಜಿ ತಗೊಂತಾರೆ, ಎರಡು ಮಿಕ್ಸ್ ಹೊಡೆದು ಬಿಡ್ತಾರೆ ಮನೆಯಲ್ಲಿ ಹೋಗ್ಬಿಟ್ಟು.
ಎರಡು ಮಿಕ್ಸ್ ಮಾಡ್ಬಿಟ್ಟು ಆಮೇಲೆ ಮಾರಾಟ ಮಾಡೋದು.
ಮಾರಾಟ ಮಾಡ್ತಾರೆ.
ಹಾಂ, ಅವ್ರು ರೇಷ್ಮೆ ತೆಗಿತಾರೆ, ಅವ್ರಿಗೆ ಆಗ ಸ್ವಲ್ಪ ವರ್ಕೌಟ್ ಆಗುತ್ತೆ.
ಇವಾಗ ಆಂಧ್ರ ರೇಷ್ಮೆ ನಿಲ್ಲಿಸ್ಬಿಟ್ರೆ ಸರ್ ನಮ್ಮದು ಒಂದು ನೂರು ರೂಪಾಯಿ ಜಾಸ್ತಿ ಆಗುತ್ತೆ ಸರ್ ಗೂಡು.
ರೇಷ್ಮೆ ಅಲ್ಲ ಗೂಡು, ಆಂಧ್ರ ಗೂಡು ನಮ್ಗೆ ಶಿಲ್ಘಾಟ್ ಮಾರ್ಕೆಟಿಗೆ ಬರಿಲ್ಲ ಅಂದರೆ ಇವತ್ತು ನಾವು ನಮಗೆ ಏನು ಯೋಚನೆ ಇಲ್ಲ ಸರ್ ಇದರಲ್ಲಿ. ಈಗ ನಮ್ಗೆ ಸಮಸ್ಯೆ ಆಗಿರೋದು ಅಷ್ಟೆ.
ಮೊನ್ನೆ ಬ್ಯಾನ್ ಮಾಡಿದ್ರು ಸರ್ ಆಂಧ್ರ ಗೂಡು ಬ ಈ ಕಡೆ ಬರ್ಕೊಡ್ದು ಅಂತ ಹೇಳ್ಬಿಟ್ಟು, ಮತ್ತೆ ತಿರ್ಗಾ ಬಿಟ್ರು ಸರ್. ಆವಾಗ ಸ್ವಲ್ಪ ರೇಟು ಚೆನ್ನಾಗಿ ಹೋಗ್ತಾ ಇತ್ತು.
ಒಳ್ಳೆ ರೇಟ್ ಸಿಗ್ಬೇಕಂದ್ರೆ ನಿಮಗೆ ಶಿಡ್ಲಘಟ್ಟನೇ,
ಹೌದು,
ಹಾಂ, ಶಿಡ್ಲಘಟ್ಟ ಸರ್.
ರಾಮನಗರ ಆ ಕಡೆ.
ಇಲ್ಲ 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 ಸರ್, ಇಲ್ಲೇ ದೊಡ್ಡ
ಇಲ್ಲ ಸರ್, ನಮ್ಗೆ ಲಾಸ್ ಬರುತ್ತೆ ಸರ್.
ಹೋಗಿ ಬರೋದೆಲ್ಲ
ಮಾರ್ಕೆಟ್ ಇದ್ಕೊಂಡು ಬೇರೆ ಕಡೆ ಎಲ್ಲಿ ಹೋಗೋಕ್ಕಾಗಲ್ಲ ಸರ್.
ಈಗ ನಿಮ್ಮ
ಈಗ ರಾಮನಗರದಿಂದನೇ ಇದ್ ಇಲ್ಲಿಗೆ ಬರುತ್ತೆ ಗೂಡು.
ಇಲ್ಲಿಗೆ ಬರ್ತಾರೆ ಸರ್ ಗೂಡು. ಅಂದರೆ ರೀಲ್ ಶಿಡ್ಲಘಟ್ಟ ಇರೋದು ರೀಲರ್ಸ್ ತುಂಬ ಜಾಸ್ತಿ ಇದ್ದಾರೆ. ಪ್ರತಿ ಒಂದು ಪ್ರತಿಯೊಬ್ಬರೂ ರೇಷ್ಮೆ ತೆಗಿತಾರೆ ಸರ್ ಚಿಡ್ಲಘಟ್ಟಲ್ಲಿ.
ಓಕೆ, ದೊಡ್ಡ ಆಕ್ಷನ್ ಮಾರ್ಕೆಟ್ ಅದು.
ಹಾಂ ಹಾಂ, ದೊಡ್ಡ ಆಕ್ಷನ್ ಮಾರ್ಕೆಟು.
ಹೌದು ಸರ್, ಈಗ ಇನ್ನೊಂದು ಮಾರ್ಕೆಟ್ ಬೇರೆ ಆಗಿದೆ, ಮೂರು
ಹೈಟೆಕ್ ಮಾರ್ಕೆಟ್ ಮಾಡ್ತಿದ್ವಿ.
ಈಗ ಇನ್ನೂ ಹೈಟೆಕ್ ಮಾರ್ಕೆಟ್ ಬೇರೆ ಶಾಂಕ್ಷನ್ ಆಗಿದೆ,
ಹೈಟೆಕ್ ಮಾರ್ಕೆಟ್ ಆಗಿದೆ.
ಹಾಂ,
ಎಲ್ಲ ಮಾಡ್ತಾರೆ ಸರ್.
ಅಂದರೆ ಈಗ ಕರ್ನಾಟಕಕ್ಕೆ ಮೇಯ್ನ್ ಆಗಿ ಶಿಡ್ಲಘಟ್ಟ ಮಾರ್ಕೆಟ್
ಹಾಂ, ಶಿಡ್ಲಘಟ್ಟ ಸರ್ ರೇಷ್ಮೆ
ಹೌದು ಸರ್,
ಕರ್ನಾಟಕನೆಲ್ಲ ಹೋಲ್ ಇಂಡಿಯಾಗೆ ಇದಕ್ಕೆ
ಇಂಡಿಯಾಗೆ, ನಮ್ಮ ಇಂಡಿಯಾಗೆ ನಂಬರ್ ಒನ್ ಮಾರ್ಕೆಟ್ ಇದು,
ಏಷ್ಯಾಕ್ಕೆ ನಂಬರ್ ಒನ್ ಮಾರ್ಕೆಟ್ ಈಗ.
ನಂಬರ್ ಒನ್
ಮಾರ್ಕೆಟ್ ಇದು
ಸುಮ್ಮನೆ ಹೆಸ್ರಿಗೆ ಮಾತ್ರ ರಾಮನಗರ ರಾಮನಗರ ಅಂತ ಇದ್ದಾರೆ. ಆ ಹೆಸ್ರು ಚೇಂಜ್ ಮಾಡಿದರೆ ಈಗ ಪ್ರೆಸೆಂಟ್ ಎಲ್ಲ ವೆರಿಫಿಕೇಶನ್ ಮಾಡಿ ಇದು ಮಾಡಿದರೆ
ಚೇಂಜ್ ಮಾಡಿಲ್ಲ,
ಚಿಡ್ಲಘಟ್ಟನೇ
ರಾಮನಗರ ವರ್ಲ್ಡ್ ಸೆಕೆಂಡ್ ಪ್ಲೇಸ್ ಬರುತ್ತೆ, ಶಿಡ್ಲಘಟ್ಟ ಫಸ್ಟ್ ಪ್ಲೇಸ್ ಬರುತ್ತೆ ಈಗ ನಮಗೆ
ಫಸ್ಟ್ ಪ್ಲೇಸ್ಗೆ ಬರುತ್ತೆ.
ಏಷ್ಯಾಗೆ number one.
Number one.
Number one good market.
Okay sir, ರೇಷ್ಮೆ ಕೃಷಿಯಲ್ಲಿ ಲಾಸ್ ಅಂತ ಆಗುತ್ತಾ ಏನು?
ಹ್ಞೂ ಸರ್, ಲಾಸ್ ಆಗಲ್ಲ, ಬೆನಿಫಿಟ್ ತುಂಬಾ ಇದೆ. ಈಗ ಸರ್ ಇದರಲ್ಲಿ ನಾವು ರೇಷ್ಮೆಯಲ್ಲಿ ಇದರಲ್ಲಿ ಕುರಿ ಮೇಯಿಸ್ಬೋದು, ಹಸು ಮೇಯಿಸ್ಬೋದು, ಆ ಹಾಲು ಕೊಡುತ್ತೆ, ಮತ್ತು ಇದರಲ್ಲಿ ಲಾಭ ಬರುತ್ತೆ. ಲಾಭ ಅಂತೂ ಖಂಡಿತವಾಗಿ ಇದೆ. ಆದರೆ ಮೊಟ್ಟೆ ಅವರು ರೇಷ್ಮೆ ಹುಳ ಮೊಟ್ಟೆ ಕೊಡ್ತಾರೆ ನೋಡಿ, ಅವರೊಂದು ಪರ್ಫೆಕ್ಟ್ ಲಾಟ್ ಹಾಕ್ಬಿಟ್ರೆ ಯಾವುದೇ ಕಾರಣಕ್ಕೂ ಬೆಳೆ ಫೈಲ್ಯೂರ್ ಆಗಲ್ಲ ಸರ್. ಆಗ ಅವರು ಲಾಟ್ ಚೆನ್ನಾಗಿರೋದು ಯಾವಾಗ ಕೊ ಪಕ್ಕ ಕೊಡ್ತಾ ಇರ್ತಾರೋ ಇಲ್ಲಿ ಬೆಳೆನೂ ಹಂಗೆ ಆಗ್ತಾ ಇರ್ತೈತೆ. ಮತ್ತು ಇದ್ರನ್ನು ನಾವು ಕೂಳಿ ಅದು ಇದು ತಗೊಂಬಂದು ಜ ಹಸುಕ್ಕೆ ಕುರಿಕೆ ಸಾಗಾಣಿಕೆ ಮಾಡ್ತೀವಿ, ಇದರಲ್ಲಿ ಅದು ಅವಲಂಬಿಸುತ್ತೆ, ಅದರಲ್ಲಿ ಸಂಪಾದನೆ ಆಗುತ್ತೆ ಮತ್ತು ಇದೂ ಚೆನ್ನಾಗಿ ಬರುತ್ತೆ,
ಕೃಷಿ ಜೊತೆ ಪಶುಸಂಗೋಪನೆ ನಡೆಯುತ್ತೆ.
ಆಗುತ್ತೆ ಸರ್.
ಕುರಿ ಕುರಿ ಹಸು ಹಸು ಮತ್ತು ಈ ಪಿಚ್ಕೆ ಉಳಿದಿದ್ದೆಲ್ಲನೂ ತೋಟಕ್ಕೆ ಗೊಬ್ಬರ ಆಗುತ್ತೆ, ಹಸುವಿಂದನೂ ತೋಟಕ್ಕೆ ಗೊಬ್ಬರ ಆಗುತ್ತೆ, ಕುರಿಯಿಂದನೂ ನಮ್ಗೆ ಗೊಬ್ಬರ ಆಗುತ್ತೆ.
ಕುರಿ, ಮೇಕೆ ಮತ್ತು ಹಸು ಇದೆಲ್ಲ ಮೇಯುತ್ತೆ, ಗೊಬ್ಬರ ಆಗುತ್ತೆ.
ಏನಂದರೆ ಇದನ್ನು ಯಾವ ಥರ ಅಂದರೆ ಭಾರಿ ಸೂಕ್ಷ್ಮವಾಗಿ ನೋಡ್ಕೊಂಡು ಮಾಡ್ಕೊಂಡ್ರೆ, ಬರೀ ರೇಷ್ಮೆ ಒಂದೇ ನಾವು ಬರೀ ನಾವು ಯಾವ ಥರ ಬರೀ ರೇಷ್ಮೆಯಲ್ಲೇ ಬೆಳಿತೀರಿ ಅಂದರೆ ಆಗೋದಿಲ್ಲ, ಅದ್ರ ಜೊತೆಗೆ ಹೈನುಗಾರಿಕೆ ಇರಬೇಕು.
ಸೂಕ್ಷ್ಮವಾಗಿ ನೋಡ್ಕೊಬೇಕು ಸರ್. ಮಗುನ ಯಾವ ಥರ ನೋಡ್ಕೊಂತೀವೋ ಆ ಥರ ನೋಡ್ಕೊಬೇಕು ಸರ್.
ಅದು ಇರಬೇಕು.
ಜೊತೆಗೆ ಚಿಲ್ಲರೆ ಬೆಳೆ ಏನಾದರೂ ಮಾಡ್ಕೊಂಡು,
ಚಿಲ್ಲರೆ ಬೆಳೆ ಕಷ್ಟ ಆಗುತ್ತೆ
ಚಿಲ್ಲರೆ ಅಂದರೆ ಇದಕ್ಕೂ ಅದಕ್ಕೆ ಹೋಲ್ಸಕ್ಕೆ ಹೋದರೆ ಚಿಲ್ಲರೆ ಬೆಳೆ ಇವಾಗ ಔಷಧಿ ಹೊಡಿಬೇಕಲ್ಲಿ, ಔಷಧಿ ಹೊಡ್ಕೊಂಬಂದು ನಾವು ಸಡನ್ನಾಗಿ ಸೊಪ್ಪು ಹಾಕಿ ಮತ್ತು ಹುಳ ಇದು ಮಾಡೋಕ್ಕಾಗಲ್ಲ, ಹುಳ ಏಟ್ ತಿಂತೈತೆ. ಇದನ್ನ ಮಾಡೋರು ಇದನ್ನೇ ಮಾಡ್ಬೇಕು ಸರ್. ಚಿಲ್ಲರೆ ಬೆಳೆಗೆ ಹೋದ್ಮ್ಯಾಗ ಅದು ಚಿಲ್ಲರೆ ಬೆಳೆ ಥರ ಔಟ್ಸೈಡ್ ಮಾಡಬೇಕು. ಇದು ಅದು ಇದು ಮಾಡೋಕ್ಕಾಗಲ್ಲ ಸರ್, ಕಷ್ಟ.
ಇನ್ನೊಂದು ತೋಟದಲ್ಲಿ ಕೆಲಸ ಮಾಡಿಬಿಟ್ಟು ಡೈರೆಕ್ಟಾಗಿ ಇಲ್ಲಿಗೆ ಬರೋ ಬರೋದು ಅದೆಲ್ಲ.
ಏನು ಸಮಸ್ಯೆ ಏನಿಲ್ಲ. ಏನು ಬರ್ಬೇಕಾದ್ರೆ ಮಣ್ಣು
ಏನು ಆದರೆ ನಾವು ಹಂಗೆ ಮಾಮೂಲಿ ಇದ್ರ ಫೀಲ್ಡಲ್ಲಿದ್ದು ಇದನ್ನು ಹಂಗೆ ಬಂದರೆ ಏನೂ ತೊಂದರೆ ಇಲ್ಲ. ನಾವು ಬೇರೆ ಚಿಲ್ಲರೆ ಬೆಳೆ ಇಟ್ಟಾಗ ಮಾತ್ರ ಇದಕ್ಕೆ ಪ್ರಾಬ್ಲಮ್ ಆಗುತ್ತೆ.
ಯಾವ ಥರ ಬೇಸಾಯ ಆಗ್ತಾ ಇರ್ತೀರಿ ಆಗ ಪ್ರಾಬ್ಲಮ್ ಆಗ ಬರೋದಿಲ್ಲ. ಬಟ್ಟೆ ಇಲ್ಲ, ಬಟ್ಟೆ ಬಟ್ಟೆ ತೊಡ್ಕೊಂಡು ಬಟ್ಟೆ ಚೇಂಜ್ ಮಾಡ್ಕೊಂಡು ಬರ್ತೀರಿ.
ಕ್ಲೀನಾಗಿ ತೊಳೆದು ಬಟ್ಟೆ ತೆಗೆದು ಚೇಂಜ್ ಮಾಡ್ಕೊಂಡು ಬರೋದು,
ಮತ್ತು ಗೊಬ್ಬರ ಹಾಕ್ತಾ ಇರ್ತೀರಿ, ಆವಾಗೂ ಬಟ್ಟೆ ಚೇಂಜ್ ಅವೆರಡು ಟೈಮು.
ಅವಾಗೂ ಬರೋಂಗಿಲ್ಲ.
ನಾವು ಚಿಲ್ಲರೆ ಬೆಳೆಯಕ್ಕೆ ಹೋದ್ರೆ ಔಷಧಿ ಹೊಡಿತಾ ಇರಬೇಕು, ಇಲ್ಲಿ ಬಂದು ಹುಳುಕ್ ಸೊಪ್ಪು ಹಾಕಬೇಕು, ಸೊಪ್ಪು ಕೊಯ್ಬೇಕು. ಚಿಲ್ಲರೆ ಬೆಳೆ ಮೇಂಟೆನೆನ್ಸ್ ಮಾಡಬೇಕಂದ್ರೆ ಪಾಯ್ಸನ್ ಅದು.
ಪಾಯ್ಸನ್ ಸರ್ ಅದು
ಇದ್ರ ಇದ್ರ ಮನೆ ಕಡೆ ಬರಬಾರ್ದು ಅವರು.
ಇನ್ನೊಂದು ನೆಟ್ಟೆಲ್ಲ ಹಾಕಿದಲ್ಲ ಸುತ್ತು ಕಿಟಕಿಗಳಿಗೆ,
ಹಾಂ ಸರ್, ಅದು
ನೆಟ್ ಹಾಕಿರೋದು ಸರ್. ಅದು ಈ ಬಿಸಿ ಯಾವಾಗ ಈ ಬಿಸಿ ಕಾಲದಲ್ಲಿ ಏನಾಗುತ್ತೆ ಅಂದರೆ, ಈ ಬಿಸಿ ಯಾವಾಗ ಅದನ್ನ ಒಳಗಡೆ ಕ ತಳೆದಿರ ಫಿಲ್ಟ್ರ್ ಮಾಡಿ ಕೂಲಾಗಿ ಬಿಡೋದಕ್ಕೋಸ್ಕರಾಗಿ ಅದನ್ನು ಸುತ್ತ ನೆಟ್ ಹಾಕಿರೋದು.
ಎಲೆಯಲ್ಲಿ ಟ್ರಿಪ್ಸು ಮೈಟ್ಸು ಏನಾದರೂ ಐತೆ, ಹುಳುಗಳಿಗೆ ಏನಾದರೂ ಸಮಸ್ಯೆ ಆಗುತ್ತಾ?
ಏನು ಸಮಸ್ಯೆ?
ಸಮಸ್ಯೆ ಏನಿಲ್ಲ ಸರ್. ಅದಕ್ಕೂ ಈಗ ಏನಾಗ್ಬಿಟ್ಟೈತೆ ಅಂದರೆ ಈ ಔಷಧಿಗಳು ಔಷಧಿಯವರ ಅಂಗಡಿಯವರು ಪ ಸ್ವಲ್ಪ ಪವರು ಜಾಸ್ತಿ ಹಾಕಿರೋದ್ರಿಂದ, ಮೆಡ್ಸ್ ಜಾಸ್ತಿ ಆಗಿರೋದ್ರಿಂದ ನಾವು ಹೊಡಿತೀವಿ. ಆ ಹೊಡೆದಾಗ ಏನಾಗುತ್ತೆ ಅಂದರೆ ಅದು ಸ್ವಲ್ಪ ಪಾಯ್ಸನ್ ಹುಳಕ್ಕೆ ಆದಾಗ ಅದು ತೊಂದರೆ ಆಗ್ತೈತಿ, ಇಲ್ಲ ಅಂದರೆ ಏನು ಪ್ರಾಬ್ಲಮ್ ಇರಲ್ಲ.
ಓಕೆ ಸರ್, ಇನ್ನು ಫೈನಲಲ್ಲಿ ರೇಷ್ಮೆ ಇದ್ದಲ್ಲಿ ಖಂಡಿತವಾಗ್ಲೂ ಲಾಭ ಇದೆಯಾ?
ಹ್ಞೂ ಇದೆ ಸರ್, ಲಾಭ ಇದೆ ಸರ್.
ಆವ್ರೇಜ್ ರೇಟು ರೈತರಿಗೆ ಯಾವುದು ಉತ್ತಮ?
ಸರ್ ಒಂದು ಐನೂರು ರೂಪಾಯಿ ಮೇಲೇ ಇರ್ಬೇಕು ಸರ್. ಒಂದು ಐನೂರು ರೂಪಾಯಿ ಮೇಲೆ ಇದ್ದರೆ
ಐನೂರು ರೂಪಾಯಿ.
ಈಗಿನ ಬೆಲೆ ಏರಿಕೆಗಳ ಮಧ್ಯೆ ನಮಗೆ ಮುನ್ನೂರು ನಾನ್ನೂರು ಹೋದರೆ ಏನು ವರ್ಕೌಟ್ ಆಗ್ತಾಯಿಲ್ಲ.
ರೈತರಿಗೆ ಒಂದು ಐನೂರು ರೂಪಾಯಿ ಮೇಲೆ ಇರ್ಬೇಕು ಸರ್,
ಮಿನಿಮಮ್ ನಮಗೆ ಇವತ್ತಿನ ದಿನದಲ್ಲಿ ಐನೂರು ರೂಪಾಯಿ, ಐನೂರ ಐವತ್ತು, ಅರವತ್ತು ಆ ಥರ ಇದ್ದರೆ ನಮಗೂ ಒಂಥರ.
ಖುಷಿ ಇರುತ್ತೆ.
ಯಾಕಂದರೆ ಇವತ್ತೆಲ್ಲ ಇದ್ರೂ ಬೆಲೆ ಏರಿಕೆ ಆಗಿಬಿಟ್ಟಿದೆ, ಯಾವುದು ಕಡಿಮೆ ಯಾವುದಿಲ್ಲ. ಅದರಿಂದ ನಮಗೂ ಈಗ
ಇವಾಗ ಒಂದು ಗೊಬ್ಬರ ಮೂಟೆ ತಗೊಂಬರ್ಬೇಕಾದ್ರೆ ಒಂದು ಮೂಟೆಗೆ ಒಂದು ಸಾವಿರದ ನಾನ್ನೂರು ಸಾವಿರದ ಐನೂರು ರೂಪಾಯಿ ಕೊಡಬೇಕು. ಐದು ಮೂಟೆ ಹಾಕ್ಬೇಕಾದ್ರೆ ಎಷ್ಟು ಆಲ್ಟಾಯ್ತು ಮೊದಲು. ಹಂಗೆ ಈಗ ಏನು ಮಾಡಬೇಕಾದ್ರೂ ಲೇಬರ್ಸ್ದು ರೇಟ್ ಜಾಸ್ತಿನೇ.
ನಾವು ಇವಾಗ ಏನಂದರೆ ರೇಷ್ಮೆ ಮಾಡೋಕ್ಕೆ ನಾವು ರೇಷ್ಮೆ ರೇಷ್ಮೆ ಮಾಡೋಕೆ ಹಿಡಿದ್ಮೇಲೆ ಬೇರೆ ಯಾವುದೂ ಇಲ್ಲ, ನಮ್ಗೆ ಇನ್ಕಮ್ ಇದೊಂದೇ. ಇದೊಂದು ಇನ್ಕಮಲ್ಲಿ ಟೋಟಲ್ ಮನೆಯೆಲ್ಲ ಇದು ಮಾಡಬೇಕು. ಅದರಿಂದ ನಮಗೆ ಒಂದು ಐನೂರು ರೂಪಾಯಿ ಮೇಲೆ ಹೋದರೆ ಉತ್ತಮ ಅಂತ ಹೇಳ್ಬಿಟ್ಟು ನಮಗನ್ಸಿ
ಹೈನುಗಾರಿಕೆ, ಕುರಿ ಸಾಕಾಣಿಕೆ ಮಾಡಿಕೊಂಡ್ರೆ ಇನ್ನೂ ಹೆಚ್ಚು ಲಾಭ.
ಹಾಂ, ಇನ್ನೂ ಹೆಚ್ಚು ಲಾಭ ಇದೆ ಸರ್.
ಹಾಂ, ಇನ್ನೂ ಹೆಚ್ಚು ಲಾಭ.
ಇದ್ರ ಜೊತೆಯಲ್ಲಿ ಇದ್ರ ಸೈಡಲ್ಲಿ ಅದು ದೊಡ್ಡದಾಗುತ್ತೆ ಅಲ್ಲ ಸರ್, ಅದು ದೊಡ್ಡದಾಗುತ್ತೆ, ಎಲ್ಲ ಕ್ಲೀನಾಗಿ
ಈಗ ಇದರಲ್ಲಿ ನಾವೀಗ ತೋಟದಿಂದ ಕೊಯ್ಕೊಂಬಂದ್ಮೇಲೆ ಸೊಪ್ಪು ವೇಸ್ಟ್ ಕೆಳಗಡೆ ವೇಸ್ಟ್ ತೆಗಿತೀರಿ, ಅದು ಎತ್ತಿ ಹಸು ಹಸುಗೆ ಮತ್ತು ಕುರಿಗೆ ಹಾಕ್ತೀರಿ, ಅದ್ರದ್ದು ಹೊಟ್ಟೆ ತುಂಬಿತು.
ವೇಸ್ಟ್ ಬುಡ ತೆಗಿತೀವಲ್ಲ ಅದೆಲ್ಲ ಅದಕ್ಕೆ ಸರ್.
ಅದರಿಂದ ಸಾಯಂಕಾಲ ಹಸು ಹಾಲು ಕರ್ಕೊಂತೀರಿ. ಇದ್ದರೆ ಇಲ್ಲ ಅಂದರೆ ಇದು ವೇಸ್ಟ್ ಅಲ್ವಾ ನಮಗೆ.
ಬೆಳಗ್ಗೆ ಸೊಪ್ಪು ಚೇಂಜ್ ಮಾಡಬೇಕಾದ್ರೆ ಕಡ್ಡಿ ಎಲ್ಲ ತೆಗಿತೀರಾ?
ಇಲ್ಲ ಸರ್, ನಾ
ತೆಗಿಲ್ಲ ತೆಗಿಲ್ಲ
ಮತ್ತು ಲಾಸ್ಟ್ ತೆಗಿಯೋಣ ರೈತಗ
ಲಾಸ್ಟ್ ದಿನನೇ ತೆಗೆಯೋದು ಸರ್, ಹಣ್ಣಾಗಿದ್ದಾದ್ಮೇಲೆ
ಲಾಸ್ಟ್ ಹುಳು ಎಲ್ಲ ಮಾಗಿ ಹುಳು ಎಲ್ಲ ಮಾಗಿ ಬಾಕ್ಸಲ್ಲಿ ಏನು ಹುಳು ಇರೋಲ್ಲ ಅವತ್ತು, ಎಲ್ಲ ತೆಗೆದಾಕಿದ್ಮೇಲೆ ಹಾಗೆ ತೆಗಿ.
ಆಗ ತೆಗಿಯೋದು ಸರ್. ಅಂದ ಗಂಟ ಏನು ಜ್ವರದಾನಿಂಕನೂ ತೆಗಿಯಲ್ಲ ಸರ್.
ಏನೂ ತೆಗಿಯೋದೇ ಇಲ್ಲ.
ಎರಡು ಜ್ವರದಾನಿಂಕ ನಾವು ಬಿಟ್ಟಾಗ ನಿಂಕನೂ ಒಂದು ರೆಮ್ಮೆನೂ ತೆಗಿಯಲ್ಲ
ಮತ್ತು ಇದು ಹಸುಗಳಿಗೆ ಹೆಂಗೆ ಕೊಡ್ತೀರಾ ಲಾಸ್ಟಿಗೆ?
ಸರ್. ಲಾಸ್ಟಲ್ಲಿ ಲಾಸ್ಟಲ್ಲಿ ಇದನ್ನು ತೆಗಿ ಹಣ್ಣಾಗಿ ಎಲ್ಲ ಫಿಲ್ಟ್ರ್ ಮಾಡಿ ಕ್ಲೀನಾಗಿ ಆದ್ಕೊಂಡಿರ್ತೀವಿ ನೋಡಿ, ಆಗ ತೆಗೆದುಬಿಟ್ಟು ಆಗ ಆಚೆಗೆ ಹಾಕೋದು ನಾವು
ಹಾಂ ಹಾಂ. ನೀವು ಇಲ್ಲಿ ಒಟ್ಟು ಎಷ್ಟು ಮಾಡಿದ್ದೀರಾ ಸರ್? ಎಷ್ಟು ಮಾಡಿದ್ರೆ ಲಾಭದಾಯಕವಾಗಿರುತ್ತೆ? ಎಷ್ಟು ಗೂಡು, ಎಷ್ಟು ಮೊಟ್ಟೆ?
ಸರ್. ಈಗ ನಾವು ಒಂದು ನೂರ ಐವತ್ತು ಮೊಟ್ಟೆ ನೂರ ಎಪ್ಪತ್ತೈದು ಮೊಟ್ಟೆ ಮೇಯಿಸ್ತೀವಿ. ಈ ಏನೋ ಇವಾಗ ಬೆಳೆ ಚೆನ್ನಾಗಾದರೆ ಒಂದು ಇನ್ನೂರು ಕೆ ಜಿ ಬೆಳ್ಕೊಬೋದು. ರೇಟ್ ಒಂದು ಐನೂರು ರೂಪಾಯಿ ಸಿಕ್ಕಿದ್ರೆ ನಮಗೂ ಒಂದಷ್ಟು ಕಾಸಾಗುತ್ತೆ. ಇದ್ರ ಜೊತೆಯಲ್ಲಿ ಹಸು ಕರ ಎಲ್ಲ ದೊಡ್ಡದಾಗುತ್ತೆ. ಮತ್ತು ಏನೋ ಚೆನ್ನಾಗಿ ಬೆಳೆನೂ ಬೆಳೆದ್ರೆ ನಮಗೂ ಒಂಥರ ಕಾಸು ಬರ್ತಾರೆ, ಖುಷಿನೇ ಇರುತ್ತೆ
ಸರ್. ತಾರ್ ತೊಗೊಂಡಿದ್ದೀರಾ? ಯಾವಾಗ ತೊಗೊಂಡ್ರಿ? ಎಲ್ಲಿ ಹೆಂಗೆ ತೊಗೊಂಡ್ರಿ?
ಸರ್. ತಗೊಂಡು ನಾಲ್ಕು ತಿಂಗಳಾಗಿದೆ. ಮತ್ತು ಆ ಕಾರನೂ ಇದೆ, ಇದು ಇದೆ. ನಾವು ಕೃಷಿಯಲ್ಲಿ ಬೆಳೆದಿದ್ದ ದುಡ್ಡಲ್ಲೇ ನಾವು ಇದನ್ನು ಖರೀದಿ ಮಾಡಿರೋದು. ನಾವು ಅಫ್ಷಿಯಲ್ಕಿನ್ನ ಏನು ಕಡಿಮೆ ಇಲ್ಲ. ನಾವು ರೈತರು ಎಲ್ಲದರಲ್ಲೂ ಓಡಾಡ್ಬೋದು, ಎಲ್ಲ ಗಾಡಿನೂ ಕಾರನ್ನು ತರ್ಬೋದು. ಶಿಫ್ಟ್ ಇತ್ತು, ಮತ್ತು ಆಮೇಲೆ ಇದನ್ನು ತಗೊಂಬಂದ್ರಿ ಸರ್. ಸರ್ ಸರ್ ಇದು ಇಪ್ಪತ್ತು ಲಕ್ಷ ಆಗುತ್ತೆ sir.
ಎಷ್ಟು ಲಕ್ಷ ಆಯಿತು ಸರ್? Four into four ಇದು?
Four into four sir.
ರೇಷ್ಮೆಲಿ ದುಡ್ದೇ ತೊಗೊಂಡಿರೋದಾ?
ಹೌದು ಸರ್, ನಾವು ಕೃಷಿ ರೇಷ್ಮೆ ಮತ್ತು ಬೇರೆ ಬೆಳೆನೂ ಸ್ವಲ್ಪ ಸ್ವಲ್ಪ ಇಟ್ಕೊತೀವಿ.
ಹಾಂ.
ಕೃಷಿನೂ ಮತ್ತು ಅದು ಎರಡೂ ಸೇರಿ ಅಫ್ಷಿಯಲ್ಲು ಏನು ಇವಾಗ ಡ್ಯೂಟಿಗೆ ಹೋಗೋರೆ ಏನು ಖರೀದಿ ಮಾಡಬೇಕು ಅನ್ನೋದೇನಿಲ್ಲ. ನಾವು ರೈತರೂ ಕಷ್ಟಪಟ್ಟು ನಾವು ದುಡ್ದು ತಂದಿದ್ದೀವಿ. ಅಫ್ಷಿಯಲ್ಗಿಂತ ನಾವೇನು ಕಡಿಮೆ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ತಂದಿದ್ದೀವಿ ಸರ್. ಸರ್ ಸರ್ ಇದು ಬನ್ನೂರು ಮರಿ ಅಂತ ಹೇಳ್ಬಿಟ್ಟು, ಏಯ್ ಹೊಟ್ಟೆ ಬನ್ನೂರು ಮರಿ ಅಂತ ಸರ್.
ಯಾವ ತಳಿ ಸರ್ ಇದು? ಪ್ಯೂರ್ quality.
ಹಾಂ, pure Bannur sir. Okay,
Okay sir, ಇಷ್ಟೊತ್ತು ನಮ್ಮ Krushi Geleya channel ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.
ಧನ್ಯವಾದಗಳು.